ಕಾಂಗ್ರೆಸ್ ಪಕ್ಷದವರು ತಮ್ಮ ಚಿಹ್ನೆ ಬದಲು ಮಾಡಿಕೊಂಡಿದ್ದು ಹಸ್ತದ ಬದಲು ಚೆಂಬು ಸಿಂಬಲ್ ಆಗಿ ಮಾಡಿಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಸುರೇಶ್ ಕುಮಾರ್ ಟೀಕಿಸಿದ್ದಾರೆ. ನಿನ್ನೆ ಬಳ್ಳಾರಿಯಲ್ಲಿ ನಡೆದ ಕಾಂಗ್ರೆಸ್ ಪ್ರಚಾರದ ಸಮಾವೇಶದಲ್ಲಿ ರಾಹುಲ್ ಭಾಷಣದ ವೇಳೆ ಹಸ್ತದ ಚಿಹ್ನೆ ಬದಲು ಚೆಂಬು ತೋರಿಸುತ್ತಿರೋ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ತಮ್ಮ ಚಿಹ್ನೆಯನ್ನ ಬದಲಾವಣೆ ಮಾಡಿಕೊಂಡಿದ್ದಾರೆಯೇ ಎಂದ ಸುರೇಶ್ ಕುಮಾರ್, ರಾಹುಲ್ ಗಾಂಧಿ ಅವರು ಹೋದಲ್ಲಿ ಬಂದಲ್ಲಿ ಚೆಂಬು ಹಿಡಿದುಕೊಂಡಿದ್ದಾರೆ. ಬಹುಶಃ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತದ ಬದಲಿಗೆ ಚೆಂಬು ಮಾಡಿಕೊಂಡಿರಬಹುದು ಎಂದು ವ್ಯಂಗ್ಯವಾಡಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಹಣ ನೀಡದೆ ರಾಜ್ಯದ ಜನರಿಗೆ ಚೆಂಬು ನೀಡುತ್ತಿರುವುದು ಕಾಂಗ್ರೆಸ್ ಪಕ್ಷ. 10 ತಿಂಗಳುಗಳಿಂದ ಒಬ್ಬರಿಗೆ ನಿರುದ್ಯೋಗಿ ಭತ್ಯೆ ನೀಡಿಲ್ಲ. ರೈತರಿಗೆ ನೀಡುವ ಹಣ ಕೂಡ ಸಂಪೂರ್ಣ ನಿಲ್ಲಿಸಿ ರೈತರಿಗೆ ಚೆಂಬು ನೀಡಿದೆ ಎಂದು ಟೀಕಿಸಿದರು.
ನಮ್ಮ ಲೋಕಸಭಾ ಚುನಾವಣೆಗಳ ಮೊದಲನೇ ಹಂತದ ಒಂದು ಪ್ರಕ್ರಿಯೆ ಮುಗಿದಿದೆ. ಈಗ ನಾವೆಲ್ಲರೂ ಕೂಡ ಮೇ 7ನೇ ತಾರೀಕು ನಡೆಯಲಿರುವ ಎರಡನೇ ಹಂತದ ಚುನಾವಣೆಗೋಸ್ಕರ ಓಡಾಡ್ತಾ ಇದ್ದೀವಿ. ಬಿಜೆಪಿ ಕಾನೂನು ಪ್ರಕೋಷ್ಠ, ನಾವೇನು ಲೀಗಲ್ ಸೆಲ್ ಅಂತ ಕರಿತೀವಿ, ಆ ಕಾನೂನು ಪ್ರಕೋಷ್ಠ ಇದುವರೆಗೂ ಸುಮಾರು 17 ವಕೀಲರ ಸಂಘಗಳಿಗೆ ನಾವು ಭೇಟಿ ಕೊಟ್ಟಿದ್ದೀವಿ. ಭೇಟಿ ಕೊಟ್ಟು ಅಲ್ಲಿನ ವಕೀಲರ ಜೊತೆ ಸಂವಾದ ಮಾಡಿ ಈ ಒಂದು ನಿರ್ಣಾಯಕ ಚುನಾವಣೆಯಲ್ಲಿ ವಕೀಲರ ಪಾತ್ರ ಏನು, ಈ ಕುರಿತು ವಿಚಾರವನ್ನ ಹಂಚಿಕೊಂಡಿದ್ದೀವಿ. ಸುಮಾರು ರಾಜ್ಯದ 13 ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಈ ಕಾರ್ಯ ಆಗಿದೆ. ನಿನ್ನೆ ಈ ಚುನಾವಣೆ, ನಮ್ಮ ಭಾಗದ ಚುನಾವಣೆ ಮುಗಿದ ಮೇಲೆ Ballari ಇವತ್ತು Koppal ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ವಕೀಲರ ಜೊತೆ ಒಂದು ಸಂವಾದ ನಡೆಸುವ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿನ್ನೆ ಬಳ್ಳಾರಿನಲ್ಲಿ ಕಾಂಗ್ರೆಸ್ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಂದಿದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅವರು ಭಾಷಣ ಮಾಡ್ತಾ, ಯಾಕೋ ನಂಗೆ ಅನ್ಸುತ್ತೆ ಕಾಂಗ್ರೆಸ್ ಅವರು ತಮ್ಮ ಚಿಹ್ನೆ ಚೇಂಜ್ ಮಾಡ್ಬಿಟ್ಟಿದಾರ, ಅವ್ರ ಚಿಹ್ನೆ ಇದ್ದಿದ್ದು ಹಸ್ತ ಚಿಹ್ನೆ, ಏನೋ ಚೆಂಬು ಅಂತ ಏನಾದ್ರು ಮಾಡ್ಕೊಂಡಿದ್ದಾರ ಅಂತ ನಂಗೆ ಗೊತ್ತಿಲ್ಲ. ಚೆಂಬಿಲ್ದೆ ಮಾತೇ ಆಡೋದಿಲ್ಲ ಅವರು. ಸೊ ನಿನ್ನೆ ರಾಹುಲ್ ಗಾಂಧಿ ಬಾಯಲ್ಲೂ ಕೂಡ ಚೆಂಬು ಅನ್ನೋ ಪದ ಬಂದು ಚೆಂಬುಗಳ ಪಕ್ಷ ಅನ್ನೋದೆಲ್ಲಾನು ಕೂಡ ಮಾತಾಡಿರೋದು ನನ್ನ ಗಮನಕ್ಕೆ ಬಂದಿದೆ. ಸೊ ನಾನು ತಮ್ಮ ಮೂಲಕ ಕಾಂಗ್ರೆಸ್ ಅವ್ರಿಗೆ ಒಂದಷ್ಟು ಪ್ರಶ್ನೆಗಳು ಕೇಳಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದು, ನಮ್ಮ ರಾಜ್ಯದಲ್ಲಿ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಗೆ ಪಂಗನಾಮ ಹಾಕಿರುವ, ಚೆಂಬು ನೀಡುವ ಕಾರ್ಯದಲ್ಲಿ ನಿರತವಾಗಿರುವ ಯಾವುದಾದ್ರು ಒಂದು ಪಕ್ಷ ಇದ್ದರೆ, ಮತ್ತೆ ಚೆಂಬುಗಳ ಗುತ್ತಿಗೆ ಪಡೆದಿರುವ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ.
ಚುನಾವಣೆಗಳಾಗಿ, ವಿಧಾನಸಭಾ ಚುನಾವಣೆಗಳಾಗಿ ಸುಮಾರು 11 ತಿಂಗಳಾಯ್ತು. ಅವ್ರ ಸರ್ಕಾರ ಬಂದು 11 ತಿಂಗಳಾಗುತ್ತೆ ಮೇಗೆ. ಈ 11 ತಿಂಗಳಲ್ಲಿ ರಾಜ್ಯದ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ಚೂರು ಕೂಡ ಹಣ ಬಿಡುಗಡೆ ಮಾಡದೆ ಇರೋದು ಕಾಂಗ್ರೆಸ್ ಪಕ್ಷ ರಾಜ್ಯದ ನಾಗರಿಕರಿಗೆ ಕೊಟ್ಟಿರುವ ಚಂಬಲ್ವಾ? ನಿರುದ್ಯೋಗಿ ಯುವಕರಿಗೆ 2,000 ರೂಪಾಯಿ ಕೊಡ್ತೀವಿ ಅಂತ ಚುನಾವಣೆ ಮುಂಚೆ ಘೋಷಣೆ ಮಾಡಿದ್ರು. ಈಗಿನ ಒಂದು ನೋಂದಾವಣೆ ಪ್ರೋಸೆಸ್ ಅಲ್ಲಿ ಇದೆ, ಅದು ಏನು 3,000 ಜನ ಕೊಡ್ತೀವಿ ಅಂತ ಏನೋ ಹೇಳಿದ್ದಾರೆ. ರಾಜ್ಯದಲ್ಲಿರೋ ನಿರುದ್ಯೋಗಿಗಳ ಸಂಖ್ಯೆ ಎಷ್ಟು? ಸೊ ಈ ಕಳೆದ 10 ತಿಂಗಳಿಂದ ಒಬ್ಬನೇ ಒಬ್ಬ ನಿರುದ್ಯೋಗಿಗೆ ನಿರುದ್ಯೋಗಿ ಭತ್ಯೆ ಕೊಡದೇನೆ, ಅರೆ ಅವರು ಆ ಹೆಸರಿನಲ್ಲಿ ಓಟ್ ತಗೊಂಡು ಭತ್ಯೆ ಕೊಡದೆ ಈ ಎಲ್ಲಾ ನಿರುದ್ಯೋಗಿಗಳಿಗೆ ಕೊಟ್ಟಿರುವ ಚೆಂಬು ಕಾಂಗ್ರೆಸ್ದೇ ಅಲ್ವಾ? ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿನಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ 6,000 ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅದ್ರ ಜೊತೆ ನಾವು ಕೂಡ ಸೇರ್ಸೋಣ ಅಂದ್ಬಿಟ್ಟು 4,000 ರೂಪಾಯಿ ಕೊಡ್ತಾ ಇದ್ವಿ ವರ್ಷಕ್ಕೆ, ಎರಡು ಹಂತದಲ್ಲಿ. ಈ ಸರ್ಕಾರ ಬಂದ್ರೆ ಸಂಪೂರ್ಣವಾಗಿ ಅದನ್ನ ನಿಲ್ಲಿಸಿ ರೈತರಿಗೆ ಚೊಂಬು ಕೊಟ್ಟಿರೋದು ನಿಜ ಅಲ್ವಾ? ಏನು ಕಾರಣ ಇಲ್ದೇನೆ ಅನ್ನದಾತರಿಗೆ ನಿಲ್ಲಿಸಿ ಚೆಂಬಂತೂ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಮಹಿಳೆಗೆ ಫಸ್ಟ್ ಹೇಳಿದ್ದು ಸರ್ಕಾರಿ ಬಸ್ಗಳಲ್ಲಿ ಉಚಿತ ಅಂತ, ಅದನ್ನ ಕೆಂಪು ಬಸ್ಗಳಿಗೆ ಸೀಮಿತ ಮಾಡುದು, ಕೆಂಪು ಬಸ್ಗಳಿಗೆ ಸಂಖ್ಯೆ ಕಡಿಮೆ ಮಾಡುದು, ಶಾಲೆಗೆ ಹೋಗುವ ಮಕ್ಕಳಿಗೆ ಸೀಟೇ ಸಿಗದೆ ಇರೋಗೆ ಮಾಡುದು. ಜೊತೆಗೆ ಸಾರಿಗೆ ದರವನ್ನ ಸದ್ದಿಲ್ಲದೆ ಏರಿಸಿ ನಾಗರಿಕರಿಗೆ ಚೆಂಬು ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ಅಲ್ವಾ? ಪ್ರತಿಯೊಂದು ಕುಟುಂಬಕ್ಕೂ 200 ಯೂನಿಟ್ ಫ್ರೀ ಕೊಡ್ತೀವಿ ಕರೆಂಟು ಅಂತ ಅಂತಂದು, ಅದರ ಬದಲಿಗೆ ಏನೇನೋ ಷರತ್ತು ಹಾಕಿ ಕಳೆದ ಇಷ್ಟು ಯೂಸ್ ಮಾಡಿದರೆ 10% ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಸದ್ದಿಲ್ಲದೆ ವಿದ್ಯುತ್ ದರವನ್ನ ಏರಿಸಿ ಒಂದು ಯೂನಿಟ್ಗೆ 7 ರೂಪಾಯಿ ಅಂತ ಮಾಡಿ ಎಲ್ಲರ ಮೇಲೆ ಬರೆ ಎಳೆದಿರುವ ಸರ್ಕಾರ ರಾಜ್ಯದ ನಾಗರಿಕರಿಗೆ ಚೊಂಬು ಕೊಟ್ಟಿರೋದು ನಿಜ ಅಲ್ವಾ?
ನಾವು ಪ್ರತಿಯೊಬ್ಬ ವ್ಯಕ್ತಿಗೆ 5 ಕೆಜಿ ಅಕ್ಕಿ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದ ಅಕ್ಕಿನ ತಮ್ಮ ಚೀಲದಲ್ಲಿ ಕೊಟ್ಟು ತಾವು ಕೊಡ್ತೀವಿ ಅಂತ ಹೇಳಿದ 5 ಕೆಜಿನ ಕೊಡದೇನೆ ನಾವು 1 ಕೆಜಿ 34 ರೂಪಾಯಿ ಕೊಡ್ತೀವಿ ಅಂತ ಹೇಳಿ 34 ರೂಪಾಯಿ ಕೆಜಿ ಅಕ್ಕಿ ಸಿಗದೇ ಇರೋಂಥ ಸ್ಥಿತಿನಲ್ಲಿ ರಾಜ್ಯದ ಜನತೆಗೆ ಮೋಸ ಮಾಡಿ ಚೆಂಬು ಕೊಟ್ಟಿರೋದು ಕಾಂಗ್ರೆಸ್ ಪಕ್ಷ ಅಲ್ವಾ? ರಾಜ್ಯದ ವಿದ್ಯಾರ್ಥಿಗಳಿಗೆ ಅದು 5ನೇ ಕ್ಲಾಸ್ ಪರೀಕ್ಷೆ, 8ನೇ ಕ್ಲಾಸ್ ಪರೀಕ್ಷೆ, 9ನೇ ಕ್ಲಾಸ್ ಪರೀಕ್ಷೆಯಲ್ಲಿ ಸಂಕಷ್ಟವನ್ನ ಹೇರಿ ಸುಪ್ರೀಂ ಕೋರ್ಟು, ಹೈಕೋರ್ಟು ಎಲ್ಲ ಕಡೆ ಮಕ್ಕಳು ಅಲ್ದಾಡಂಗೆ ಮಾಡಿ ಆ ಪೋಷಕರಿಗೆ ಸಂಕಷ್ಟದ ಚಂಬನ್ನ ಕೊಟ್ಟಿರೋದು ರಾಜ್ಯ ಸರ್ಕಾರ ಅಲ್ವಾ? ರಾಜ್ಯದಲ್ಲಿ ಒಂದಂತೂ ನಿಜ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಚಂಬು ಕೊಡೋದು ಹೇಗೆ ಅಂತ ಯೋಚಿಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಚಂಬು ಕೊಡೋದು ಹೇಗೆ ಅಂತ ಹೇಳ್ತಾ ಇದ್ದಾರೆ, ಯೋಚನೆ ಮಾಡ್ತಾರೆ. ಒಟ್ಟಾರೆ ಇವರು ಚಂಬು ವಿತರಣಾ ಪ್ರಕ್ರಿಯೆಯಲ್ಲಿ ತೊಡ್ಕೊಂಡು ರಾಜ್ಯದ ಜನತೆಗೆ ಒಂದು ದೊಡ್ಡ ಚಂಬು ಕೊಟ್ಟಿರೋದಂತೂ ನಿಜ. ರಾಹುಲ್ ಗಾಂಧಿಯವರು ಜ್ಞಾಪಕ ಇಟ್ಕೋಬೇಕು, ಅವರ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು 1971ರಲ್ಲಿ ಗರೀಬಿ ಹಟಾವೋ ಅಂತ ಒಂದು ಸ್ಲೋಗನ್ ಕೊಟ್ಟಿದ್ರು. ಗರೀಬಿ ಹಟಾವೋ ಬಹಳ ದೊಡ್ಡ ಸ್ಲೋಗನ್ ಅದು. ಗರೀಬಿ ಹಟಾವೋ ಮಾಡಲಿಲ್ಲ, ಗರೀಬ್ ಕೋ ಹಟಾವೋ ಮಾಡಿದ್ರು. ಇಡೀ ದೇಶಕ್ಕೆ ಈ ಗರೀಬಿ ಹಟಾವೋ ಸ್ಲೋಗನ್ ಮೂಲಕ ಚೆಂಬು ಕೊಟ್ಟಿರುವ ಖ್ಯಾತಿ ರಾಹುಲ್ ಗಾಂಧಿಯವರ ಕುಟುಂಬಕ್ಕೆ ಸೇರಿದ್ದು. ಅದನ್ನು ಕೂಡ ರಾಹುಲ್ ಗಾಂಧಿಯವರು ಜ್ಞಾಪಕ ಇಟ್ಕೋಬೇಕು. ಒಂದು ಕೆಲಸ ಮಾಡಲಿ, ಇಷ್ಟು ಮಾತಾಡೋರು UPA 1, UPA 2 ಆಯ್ತು. ಆ ಅವಧಿನಲ್ಲಿ ನಮ್ಮ ರಾಜ್ಯಕ್ಕೆ ಕೇಂದ್ರದಿಂದ ಎಷ್ಟು ಅನುದಾನ ಹರಿದು ಬಂತು, ಮೋದಿಯವರ 10 ವರ್ಷದಲ್ಲಿ ಕೇಂದ್ರದಿಂದ ನಮ್ಮ ರಾಜ್ಯಕ್ಕೆ ಎಷ್ಟು ಹರಿದು ಬಂದಿದೆ, ಇದ್ರ ಬಗ್ಗೆ ಒಂದು ತುಲನೆ ಮಾಡಿ ಚರ್ಚೆಗೆ ಕಾಂಗ್ರೆಸ್ ರೆಡಿ ಇದೆಯಾ? ಸೊ ಒಟ್ಟಾರೆ ನನಗನ್ಸುತ್ತೆ ಚಂಬುಗಳ ಸರ್ದಾರ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಅವ್ರು ಸುಮ್ಮನೆ ತಾನ್ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸುವ ಕೋತಿ ತರ ಇವತ್ತು ಕಾಂಗ್ರೆಸ್ ಪಕ್ಷ ಆಡ್ತಾ ಇದೆ. ಸೊ ನನ್ಗನ್ಸುತ್ತೆ ಇವರ ಒಟ್ಟು ಆಡಳಿತದಲ್ಲಿ ನಾಗರಿಕರು ಬಿಸಿಲಿಂದ ಎಷ್ಟು ಬಸವಳಿದ್ದಾರೋ ಅಷ್ಟೇ ಇವರ ಆಡಳಿತದಿಂದನೂ ಕೂಡ ಬಸವಳಿದ್ದಾರೆ. ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಾಗರಿಕರು ಒಂದು ಧನ್ಯವಾದಗಳ ಮೂಲಕ ಒಂದು ದೊಡ್ಡ ಚೆಂಬನ್ನ ಕೊಡೋದಂತೂ ನಿಶ್ಚಿತ. ಜೂನ್ 10ನೇ ತಾರೀಕು, ಜೂನ್ 4ನೇ ತಾರೀಕು ನಾಗರಿಕರು ಕಾಂಗ್ರೆಸ್ಗೆ ಚೆಂಬು ಏನ್ ಕೊಡ್ತಾರೆ ಅದಕ್ಕೆ ನಾವೆಲ್ಲರೂ ಕೂಡ ಆ ದಿವ್ಯ ದರ್ಶನಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಾಗಿದ್ದೀವಿ.